ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದನೆಯ ತರಗತಿಯ ಸವಿಗನ್ನಡದ ಪುಸ್ತಕದಲ್ಲಿ ಒಂದು ಗದ್ಯದ ಬಗ್ಗೆ ತಿಳಿದುಕೊಳ್ಳುವ. ಸಿಗಡಿ ಯಾಕೆ ಒಣಗಲಿಲ್ಲ ಎನ್ನುವ ಗದ್ಯ. ಸಿಗಡಿ ಯಾಕೆ ಒಣಗಲಿಲ್ಲ ಎನ್ನುವ ಗದ್ಯವನ್ನು ಬರೆದವರು ಪಂಜೆ ಮಂಗೇಶ ರಾಯರು. ಒಂದು ಊರಲ್ಲಿ ಕಡಲಿನ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಅದರಲ್ಲಿ ಒಬ್ಬ ಬೆಸ್ತನು, ಅವನ ಹೆಂಡತಿ, ಅವನ ಮಗು, ಅವನ ಅಜ್ಜಿ, ಹೀಗೆ ನಾಲ್ವರು ವಾಸವಾಗಿದ್ದರು. ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಆ ಬೆಸ್ತನ ಕೆಲಸ. ಅವನು ಹಿಡಿದು ತಂದ ಮೀನನ್ನು ಪೇಟೆಗೆ ಕೊಂಡು ಹೋಗಿ ಮಾರುವುದು ಅವನ ಹೆಂಡತಿಯ ಕೆಲಸ. ಅವಳು ಮಾರಿ ಉಳಿದ ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುವುದು ಅಜ್ಜಿಯ ಕೆಲಸ. ಅಳುತ್ತಾ ಇರುವುದು ಮಗುವಿನ ಕೆಲಸ. ಹೀಗಿರಲು ಒಂದು ದಿನ ಆ ಬೆಸ್ತನು ಬಲೆಯನ್ನು ತೆಗೆದುಕೊಂಡು ಸಣ್ಣ ದೋಣಿಯಲ್ಲಿ ಕೂತುಕೊಂಡು ಮೀನು ಹಿಡಿಯುವುದಕ್ಕೆ ಸಮುದ್ರಕ್ಕೆ ಹೋದನು. ಅವನ ಹೆಂಡತಿಯು ಮೀನು ಮಾರುವುದಕ್ಕೆ ಪೇಟೆಗೆ ಹೋದಳು. ಮನೆಯಲ್ಲಿ ಅಜ್ಜಿಯು ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುತ್ತಿದ್ದಳು. ಬೆಸ್ತನ ಮಗುವು ಒಂದು ಚಾಪೆಯ ಮೇಲೆ ಅಳುತ್ತಾ ಇತ್ತು. ಮುದುಕಿಯು ಜಗುಲಿಯ ಮೇಲೆ ಕುಳಿತುಕೊಂಡು ಒಂದು ಕೈಯಿಂದ ಮಗುವಿನ ಬೆನ್ನನ್ನು ತಟ್ಟುತ್ತಾ ಮತ್ತೊಂದು ಕೈಯಿಂದ ಕಾಗೆಗಳನ್ನು ಅಟ್ಟುತ್ತಾ ಇದ್ದಳು. ಹೊತ್ತು ಇಳಿಯಿತು. ಸಮುದ್ರಕ್ಕೆ ಹೋದ ಬೆಸ್ತನು, ಪೇಟೆಗೆ ಹೋದ ಅವನ ಹೆಂಡತಿಯು ಮನೆಗೆ ಬರುವ ಹೊತ್ತಾಯಿತು. ಆಗ ಮುದುಕಿಯು, ಬಿಸಿಲು ಇಳಿಯಿತು, ಇನ್ನು ಈ ಸಿಗಡಿ ಮೀನನ್ನು ಗೋರಿಯೊಳಗೆ ತರುತ್ತೇನೆ ಎಂದು ಹೇಳಿ ಅಂಗಳಕ್ಕೆ ಇಳಿದು ಸಿಗಡಿ ಮೀನನ್ನು ಮುಟ್ಟಿ ನೋಡಿದಳು. ಆದರೆ ಸಿಗಡಿ ಒಣಗಲಿಲ್ಲ. ಆಗ ಆ ಮುದುಕಿ, ಸಿಗಡಿ ಸಿಗಡಿ, ನೀನು ಯಾಕೆ ಒಣಗಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಸಿಗಡಿ, ಅಜ್ಜಿ ಅಜ್ಜಿ, ಹುಲ್ಲು ಬೆಳೆದು ಬಿಸಿಲು ತಾಗದೇ ಇದ್ದರೆ ನಾನು ಹೇಗೆ ಒಣಗಲಿ? ನೀನು ನನ್ನನ್ನು ಯಾಕೆ ಕೇಳುತ್ತೀ? ಆ ಹುಲ್ಲನ್ನು ಕೇಳು ಎಂದಿತು. ತರುವಾಯ ಮುದುಕಿ ಹುಲ್ಲಿನ ಬಳಿಗೆ ಹೋಗಿ, ಹುಲ್ಲೇ ಹುಲ್ಲೇ, ನೀನು ಯಾಕೆ ಬಿಸಿಲಿಗೆ ಅಡ್ಡವಾದಿ ಎಂದು ಕೇಳಿದಳು. ಅದಕ್ಕೆ ಹುಲ್ಲು ಹೇಳಿತು, ಅಜ್ಜಿ ಅಜ್ಜಿ, ಕರು ನನ್ನನ್ನು ತಿನ್ನದೇ ಇದ್ದರೆ ನಾನು ಏನು ಮಾಡಲಿ? ನೀನು ನನ್ನನ್ನು ಯಾಕೆ ಕೇಳುತ್ತೀ? ಕರುವನ್ನು ಕೇಳು ಎಂದಿತು.
ತರುವಾಯ ಮುದುಕಿ ಕರುವಿನ ಬಳಿ ಹೋಗಿ, ಕರುವೇ ಕರುವೇ, ನೀನು ಯಾಕೆ ಹುಲ್ಲು ತಿನ್ನಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಕರುವು, ಅಜ್ಜಿ ಅಜ್ಜಿ, ಮನೆಯ ಹೆಣ್ಣು ನನ್ನನ್ನು ಬಿಚ್ಚಿ ಬಿಡದಿದ್ದರೆ ನಾನು ಹೇಗೆ ಹುಲ್ಲು ತಿನ್ನಲಿ? ನೀನು ನನ್ನನ್ನು ಯಾಕೆ ಕೇಳುತ್ತಿ? ಹೆಣ್ಣನ್ನು ಕೇಳು ಎಂದಿತು. ಅಷ್ಟರಲ್ಲಿ ಆ ಬೆಸ್ತನ ಹೆಂಡತಿ ಮನೆಗೆ ಬಂದಳು. ಆಗ ಮುದುಕಿ ಅವಳ ಬಳಿ ಹೋಗಿ, ಹೆಣ್ಣೆ ಹೆಣ್ಣೆ, ನೀನು ಕರುವನ್ನು ಏಕೆ ಬಿಚ್ಚಿ ಬಿಡಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಬೆಸ್ತನ ಹೆಂಡತಿ, ಅಜ್ಜಿ ಅಜ್ಜಿ, ಮಗು ಅಳುವುದನ್ನು ನಿಲ್ಲಿಸದೇ ಇದ್ದರೆ ನಾನು ಹೇಗೆ ಕರುವನ್ನು ಬಿಚ್ಚಿ ಬಿಡಲಿ? ನೀನು ಯಾಕೆ ನನ್ನನ್ನು ಕೇಳುತ್ತಿ? ಮಗುವನ್ನು ಕೇಳು ಎಂದಳು. ತರುವಾಯ ಮುದುಕಿ ಮಗುವಿನ ಬಳಿಗೆ ಹೋಗಿ, ಮಗುವೇ ಮಗುವೇ, ನೀನು ಯಾಕೆ ಅಳುವುದನ್ನು ನಿಲ್ಲಿಸಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಮಗು, ಅಜ್ಜಿ ಅಜ್ಜಿ, ಇರುವೆ ನನ್ನನ್ನು ಕಚ್ಚಿದರೆ ನಾನೇನು ಮಾಡಲಿ? ನೀನು ನನ್ನನ್ನು ಏಕೆ ಕೇಳುತ್ತಿ? ಇರುವೆಯನ್ನು ಕೇಳು ಎಂದಿತು. ತರುವಾಯ ಮುದುಕಿ ಇರುವೆಯ ಬಳಿ ಹೋಗಿ, ಇರುವೆ ಇರುವೆ, ನೀನು ಯಾಕೆ ಮಗುವನ್ನು ಕಚ್ಚಿದಿ ಎಂದು ಕೇಳಿದಳು. ಅದಕ್ಕೆ ಇರುವೆ, ಅಜ್ಜಿ ಅಜ್ಜಿ, ಮಗುವಿನ ಚಾಪೆ ನನ್ನನ್ನು ತಡೆದರೆ ನಾನೇನು ಮಾಡಲಿ? ನೀನು ಚಾಪೆಯನ್ನು ಮಡಚಿ ನನಗೆ ಹೋಗಲಿಕ್ಕೆ ಬಿಡು, ನಾನು ಕಚ್ಚುವುದಿಲ್ಲ ಎಂದಿತು. ಆಮೇಲೆ ಮುದುಕಿ ಮಗುವನ್ನು ಎತ್ತಿಕೊಂಡು ಚಾಪೆಯನ್ನು ಮಡಚಿದಳು. ಇರುವೆ ಕಚ್ಚದೆ ಹೊರಟು ಹೋಯಿತು. ಮಗು ಅಳುವುದನ್ನು ನಿಲ್ಲಿಸಿತು. ಮಗುವಿನ ತಾಯಿ ಕರುವನ್ನು ಬಿಚ್ಚಿ ಬಿಡಿಸಿದಳು. ಕರು ಹುಲ್ಲನ್ನು ತಿಂದಿತು. ಆಮೇಲೆ ಬಿಸಿಲು ಬಿದ್ದು ಮೀನು ಒಣಗಿತು. ಮುದುಕಿ ಸಿಗಡಿಯನ್ನು ಗೋರಿ ಒಳಗೆ ತೆಗೆದುಕೊಂಡು ಹೋದಳು. ಇವಿಷ್ಟು ಸಿಗಡಿ ಏಕೆ ಒಣಗಲಿಲ್ಲ ಎನ್ನುವ ಗದ್ಯದಲ್ಲಿ ಬರುವಂತಹ ವಿಚಾರವಾಗಿದೆ. ಇದರಲ್ಲಿ ಬರುವಂತಹ ಅರ್ಥಗಳು: ಕಡಲು ಅಂದರೆ ಸಮುದ್ರ, ಬೆಸ್ತ ಮೀನು ಹಿಡಿಯುವವನು, ಪೇಟೆ ಮಾರುವ ಜಾಗ, ಜಗುಲಿ ಮನೆಯ ಹೊರಗೆ ಜನರು ಕೂರಲಿರುವ ಜಾಗ, ಸಿಗಡಿ ಒಂದು ಬಗೆಯ ಮೀನು. ಒಂದು ಊರಲ್ಲಿ ಡ್ಯಾಶ್ ಡ್ಯಾಶ್ ಮೇಲೆ ಒಂದು ಗುಡಿಸಲು ಇತ್ತು. ಒಂದು ಊರಲ್ಲಿ ಕಡಲಿನ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಡ್ಯಾಶ್ ಇರುವುದು ಮಗುವಿನ ಕೆಲಸ. ಅಳುತ್ತಾ ಇರುವುದು ಮಗುವಿನ ಕೆಲಸ. ಬೆಸ್ತನ ಕೆಲಸ ಏನು? ಬೆಸ್ತನ ಕೆಲಸ, ಬೆಸ್ತನು ಮೀನನ್ನು ಹಿಡಿಯುವುದು. ಮೀನನ್ನು ಹಿಡಿಯುವುದು ಬೆಸ್ತನ ಕೆಲಸ. ಮೀನನ್ನು ಹಿಡಿಯುವುದು ಬೆಸ್ತನ ಕೆಲಸ. ಅಜ್ಜಿಯು ಬಿಸಿಲಿನಲ್ಲಿ ಏನನ್ನು ಒಣಗಿಸುತ್ತಿದ್ದಳು? ಅಜ್ಜಿಯು ಬಿಸಿಲಿನಲ್ಲಿ ಮೀನನ್ನು ಒಣಗಿಸುತ್ತಿದ್ದಳು. ಸಿಗಡಿ ಯಾಕೆ ಒಣಗಲಿಲ್ಲ? ಸಿಗಡಿಯು ಹುಲ್ಲು, ಅದರ ಮೇಲೆ ಹುಲ್ಲು ಅಡ್ಡ ಬರ್ತಾ ಇತ್ತು, ಆದ್ದರಿಂದ ಅದು ಒಣಗಿರಲಿಲ್ಲ. ಅದಿಲ್ಲಿ ಅಜ್ಜಿ ಕೇಳುವಂಥದ್ದು ನೋಡಿ, ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸ್ತಿದ್ಲು, ಆದರೆ ಅದು ಒಣಗಲಿಲ್ಲ. ಅದಾದ ನಂತರ ಅಜ್ಜಿ ಕೇಳುವಂಥದ್ದು, ಯಾಕೆ ನೀನು ಒಣಗಲಿಲ್ಲ ಅಂತ ಕೇಳಿದಾಗ, ಹುಲ್ಲು ಇತ್ತು, ಹುಲ್ಲು ಬೆಳೆದು ಬಿಸಿಲು ತಾಗದೇ ಇದ್ದರೆ ಹೇಗೆ ಒಣಗಲಿ? ಸಿಗಡಿ ಯಾಕೆ ಒಣಗಲಿಲ್ಲ? ಹುಲ್ಲು ತಾಗಿ ಬಿಸಿಲು ಬಾರದೆ ಸಿಗಡಿ ಒಣಗುತ್ತಿರಲಿಲ್ಲ. ಹೆಣ್ಣು ಕರುವನ್ನು ಯಾಕೆ ಬಿಚ್ಚಿ ಬಿಡಲಿಲ್ಲ? ಮಗು ಅಳುತ್ತಿದ್ದುದರಿಂದ ಹೆಣ್ಣು ಕರುವನ್ನು ಬಿಚ್ಚಿ ಬಿಡಲಿಲ್ಲ. ಪ್ರಾಸಪದಗಳಿದೆ ನೋಡಿ. ಅದಾದ ನಂತರ ಸರಿಯಾದ ವಾಕ್ಯಗಳನ್ನು ಆರಿಸುವಂಥದ್ದು. ಬೆಸ್ತನು ಡ್ಯಾಶ್ ತೆಗೆದುಕೊಂಡು ಸಮುದ್ರಕ್ಕೆ ಹೋದನು. ಬೆಸ್ತನು ಬಲೆಯನ್ನು ತೆಗೆದುಕೊಂಡು ಸಮುದ್ರಕ್ಕೆ ಹೋದನು. ಕರು ಡ್ಯಾಶ್ ತಿನ್ನಲಿಲ್ಲ. ಕರು ಹುಲ್ಲು ತಿನ್ನಲಿಲ್ಲ. ಹುಲ್ಲು ಬೆಳೆದು ಡ್ಯಾಶ್ ತಾಗಲಿಲ್ಲ. ಹುಲ್ಲು ಬೆಳೆದು ಬಿಸಿಲು ತಾಗಲಿಲ್ಲ. ಇವಿಷ್ಟು ಸಿಗಡಿ ಯಾಕೆ ಒಣಗಲಿಲ್ಲ ಎನ್ನುವ ಗದ್ಯದಲ್ಲಿ ಬರುವಂತಹ ವಿಚಾರಗಳಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.